Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಮಕೂರು ಮತ್ತು ರಾಮನಗರ ಜಿಲ್ಲೆಯ ಮಧ್ಯೆ Hemavathi ಡ್ಯಾಂ ನೀರಿಗಾಗಿ ನಡೀತಾ ಇರುವ ಫೈಟ್ ಇನ್ನೂ ನಿಂತಿಲ್ಲ. ತುಮಕೂರು ಜಿಲ್ಲೆಯ ಸಂಕಾಪುರದಿಂದ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ನಲ್ಲಿ ಪೈಪ್ಲೈನ್ ಮೂಲಕ ಕುಣಿಗಲ್ ಮತ್ತು ಮಾಗಡಿ ತಾಲೂಕುಗಳಿಗೆ Hemavathi ನೀರು ಹರಿಸೋ ಕಾಮಗಾರಿಗೆ ತುಮಕೂರು ಜಿಲ್ಲೆಯ ರೈತರು ಪ್ರತಿಭಟನೆಯ ಮೂಲಕ ಬ್ರೇಕ್ ಹಾಕಿದ್ರು. ಆದರೆ ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿ ಹಾಗೂ ಜಲಸಂಪನ್ಮೂಲ ಸಚಿವರೂ ಆದ DK Shivakumar ಗುಬ್ಬಿ ತಾಲೂಕಿನ ಸಂಕಾಪುರಕ್ಕೆ ಭೇಟಿ ನೀಡಿದ್ದಾರೆ. ಕುಣಿಗಲ್ ತಾಲೂಕು ಮತ್ತು ಮಾಗಡಿ ತಾಲೂಕಿಗೆ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಪೈಪ್ಲೈನ್ ಮೂಲಕ Hemavathi ನೀರು ತೆಗೆದುಕೊಂಡು ಹೋಗೋ ಕಾಮಗಾರಿ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಎಲ್ಲ ಪಕ್ಷದ ಶಾಸಕರ ಜೊತೆ ಮಾತನಾಡಿದ್ದೇನೆ, ಯಾರಿಗೂ ಮೋಸವಾಗದಂತೆ ನೋಡ್ಕೊಳ್ತೀವಿ. ಇದು ಅಭಿವೃದ್ಧಿ ಕೆಲಸ, ಇದರಲ್ಲಿ ರಾಜಕಾರಣ ಬೇಡ. ಒಳ್ಳೆಯ ಮುಹೂರ್ತದಲ್ಲಿ ಕಾಮಗಾರಿ ಆರಂಭ ಮಾಡ್ತೀವಿ ಅಂತ ಘೋಷಿಸಿದ್ದಾರೆ. ಹೋರಾಟಗಾರರ ಮನವೊಲಿಸಿ ಕಾಮಗಾರಿ ಆರಂಭಿಸ್ತೇನೆ, ಎಲ್ಲ ಗೊಂದಲ ಬಗೆಹರಿದು ಸ್ಥಗಿತಗೊಂಡ ಕಾಮಗಾರಿ ಮತ್ತೆ ಆರಂಭವಾಗೇ ಆಗುತ್ತೆ ಅಂತ ಡಿಸಿಎಂ DK Shivakumar ಸ್ಪಷ್ಟಪಡಿಸಿದ್ದಾರೆ. ನಾನು ಎರಡು ತಿಂಗಳ ಹಿಂದೆನೆ ಶಾಸಕರು ಹಾಗೂ ಕೇಂದ್ರ ಮಂತ್ರಿಗಳ ಸಭೆ ಕರೆದಿದ್ದೆ. ಕೇಂದ್ರ ಸಚಿವ ಸೋಮಣ್ಣ ಸಲಹೆ ಮೇರೆಗೆ ಇಲ್ಲಿಗೆ ಬಂದಿದ್ದೇನೆ. ನಾನು ಒಂದು ಕ್ಷೇತ್ರಕ್ಕೆ ಉಪಮುಖ್ಯಮಂತ್ರಿ, ನೀರಾವರಿ ಮಂತ್ರಿಯಾಗಿಲ್ಲ, ರಾಜ್ಯಕ್ಕೆ ಉಪಮುಖ್ಯಮಂತ್ರಿಯಾಗಿದ್ದೇನೆ. ಎಲ್ಲ ಶಾಸಕರು ಕೇಂದ್ರದ ಮಂತ್ರಿಗಳ ಸಲಹೆ ಮೇರೆಗೆ ಸ್ಥಳ ವೀಕ್ಷಣೆಗೆ ಬಂದಿದ್ದೀನಿ. ನಾನು ಒಂದು ಕ್ಷೇತ್ರಕ್ಕೆ ಸೀಮಿತವಾದವನೂ ಅಲ್ಲ. ಕರ್ನಾಟಕದ ರಾಜ್ಯದ ಉದ್ದಗಲಕ್ಕೂ ನೀರಾವರಿ ಮಂತ್ರಿಯಾಗಿದ್ದೇನೆ. ತುಮಕೂರಿನ ಎಲ್ಲಾ ಕ್ಷೇತ್ರದ ಅಭಿವೃದ್ಧಿ ನಮಗೆ ಸೇರಿದೆ. ತುಮಕೂರು ನಮಗೆ ಹತ್ತಿರವಾದ ಜಿಲ್ಲೆ. ತುಮಕೂರು ನಾಗರಿಕರು ಬಹಳ ಸೌಮ್ಯದಿಂದ ನಮಗೆ ಬೆಂಬಲ ನೀಡಿದ್ದಾರೆ. ಹಿಂದೆ ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ, ನಾನು ನೀರಾವರಿ ಮಂತ್ರಿಯಾಗಿದ್ದಾಗ ಈ ಯೋಜನೆ ಮಾಡಿದ್ವಿ. ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಹಾಗೂ ಇಲ್ಲಿನ ಜಿಲ್ಲಾ ಮಂತ್ರಿ ಸೇರ್ಕೊಂಡು ಯೋಜನೆಯನ್ನ ನಿಲ್ಲಿಸಿದ್ರು. ಇದರಿಂದ ಯೋಜನೆಯ ವೆಚ್ಚ ಹೆಚ್ಚಾಯಿತು. ವೈಕೆ ರಾಮಯ್ಯ ಕಾಲದಿಂದಲೂ ಈ ಹೋರಾಟ ಇದೆ. ಕುಣಿಗಲ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ತೀರ್ಮಾನವಾಗಿದೆ. ಈಗಾಗಲೇ ಪೈಪ್ಗೆ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಸುಮಾರು ನಾನೂರು ಕೋಟಿ ಪೈಪ್ ಹಣ ಬಿಡುಗಡೆ ಮಾಡಲಾಗಿದೆ. ನಾಲ್ಕೈದು ತಿಂಗಳಲ್ಲಿ ಮುಗಿಯೋ ಕೆಲಸ ಇದು. ವರ್ಷಕ್ಕೆ ನೂರ ಎಪ್ಪತ್ತೇಳು ಟಿಎಂಸಿ ಅಡಿ ಕಾವೇರಿ ನೀರನ್ನ ಕರ್ನಾಟಕವು ತಮಿಳುನಾಡಿಗೆ ಬಿಡಬೇಕು. ಈಗಾಗಲೇ ಇನ್ನೂರ ಇಪ್ಪತ್ತು ಟಿಎಂಸಿ ಕಾವೇರಿ ನೀರು ಕರ್ನಾಟಕದಿಂದ ತಮಿಳುನಾಡಿಗೆ ಹರಿದು ಹೋಗಿದೆ. ನಾಲ್ಕೈದು ತಿಂಗಳು ಮಳೆ ಬರೋ ಸಾಧ್ಯತೆ ಇದೆ. ಅಂದಾಜು ಇನ್ನೂರು ಟಿಎಂಸಿ ನೀರು ಸಮುದ್ರಕ್ಕೆ ಹೋಗಲಿದೆ. ಯಾವಾಗ ನೀರು ಅನುಕೂಲವಾಗಲಿದೆ ಆಗ ಮಾತ್ರ ಈ ಯೋಜನೆ ಬಳಕೆ ಮಾಡಲು ನಿರ್ಧಾರ ಮಾಡಿದ್ದೀವಿ. ಚಾನೆಲ್ನಿಂದ ಕೆಳಗೆ ನಾಲೆ ಮಾಡಿ ಪೈಪ್ ಹಾಕಿ ನೀರು ಹೋಗಲು ಬಿಡಲ್ಲ.
ನಾಲೆಗೆ ಸಮಾನವಾಗಿಯೇ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಮಾಡ್ತೀವಿ. ಸ್ಕಾಡಾ ಹಾಕಿ ವಾಚ್ ಮಾಡಲಿದ್ದೇವೆ. ನಾನು ಸ್ಥಳಕ್ಕೆ ಬಂದು ಡಯಾಮೀಟರ್ ನೋಡಿದೆ. ಯಾವುದೇ ಕಾರಣಕ್ಕೆ ನೀರು ಕೆಳಗಡೆ ಹೋಗಲು ಬಿಡಲ್ಲ. ಸ್ಕಾಡ್ ಹಾಕಿ ಅದನ್ನ ಬೆಂಗಳೂರಲ್ಲಿ ಕುಳಿತು ನೋಡುವಂತೆ ಮಾಡ್ತೀವಿ. ಪ್ರತಿನಿತ್ಯ ಎಷ್ಟು ನೀರು ಹೋಗಲಿದೆ ಅಂತ ಮಾಹಿತಿ ಎಲ್ಲ ನಾಗರಿಕರಿಗೂ ಲಭ್ಯವಾಗುತ್ತೆ. ಮಹಾರಾಷ್ಟ್ರದವರು ಕೃಷ್ಣಾ ಡ್ಯಾಂ ಎತ್ತರ ಮಾಡಲು ಬಿಡಲ್ಲ ಅಂತಾರೆ. ಆ ರೀತಿ ಕೆಲಸ ಇಲ್ಲಾಗೋದು ಬೇಡ. ಎಲ್ಲರ ರಕ್ಷಣೆಗೆ ನಾವಿದ್ದೀವಿ. ಇದರಲ್ಲಿ ರಾಜಕಾರಣ ಬೇಡ. ನಾವು ತಮಿಳುನಾಡಿನವರ ತರಹ ಕಿತ್ತಾಡೋದು ಬೇಡ. ಇಲ್ಲಿ ರಾಜಕಾರಣ ಬೇಡ, ಅಭಿವೃದ್ಧಿ ಬೇಕು. ಮೊದಲ ಆದ್ಯತೆ ಕುಡಿಯೋ ನೀರು. ಎರಡು ದಶಕಗಳಿಂದ ಕುಣಿಗಲ್ಗೆ ನೀರು ಕೊಡಬೇಕಿತ್ತು, ಅದು ಹಂಚಿಕೆಯಾಗಿಲ್ಲ. ಅನ್ಯಾಯ ಆಗೋದನ್ನ ತಡಿತೀವಿ. ಹೆಚ್ಚುವರಿ ನೀರು ಬಂದಾಗ ಕುಡಿಯುವ ನೀರು ಬಿಟ್ಟು ಸಮುದ್ರಕ್ಕೆ ಹೋಗುವ ನೀರು ಬಳಕೆ ಮಾಡ್ತೀವಿ. ಯಾವ ರೈತರು ಗಾಬರಿಗೊಳ್ಳೋದು ಬೇಡ. ಬೆಂಗಳೂರಿನಲ್ಲಿ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡ್ತೇನೆ. ಎಲ್ಲಾ ನೀರು ಸಮುದ್ರಕ್ಕೆ ಹೋಗ್ತಿದೆ. ಕುಣಿಗಲ್ ವಿಚಾರ ಮುಖ್ಯವಲ್ಲ, ಎಲ್ಲರ ಹಿತ ಕಾಪಾಡೋದು ಮುಖ್ಯ. ಸ್ವಾಮೀಜಿಗಳು ಯಾರೂ ಇದಕ್ಕೆ ಭಾಗಿಯಾಗೋದು ಬೇಡ. ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡೋಣ. ಪ್ರಾಜೆಕ್ಟ್ ಪ್ಲಾನ್ ಬದಲಾವಣೆ ಮಾಡಲು ಆಗಲ್ಲ. ಯಾರಿಗೂ ಅಡಚಣೆಯಾಗದಂತೆ ವ್ಯವಸ್ಥೆ ಮಾಡ್ತೀವಿ. ಎಲ್ಲರಿಗೂ ಸಮಪಾಲು ನೀಡಲಾಗುವುದು. ಹೋರಾಟಗಾರರಿಗೆ ಕೈಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಾವು ಎಲ್ಲ ಅಣ್ಣ ತಮ್ಮಂದಿರು ಒಟ್ಟಾಗಿ ಕೆಲಸ ಮಾಡೋಣ. ಬಿಜೆಪಿ ಜೆಡಿಎಸ್ ಶಾಸಕರು ಪ್ರಾಣ ಬಿಡ್ತೀವಿ, ನೀರ್ ಬಿಡಲ್ಲ ಅಂತಾರೆ. ಅವರ ಪ್ರಾಣ ಉಳಿಸಲು ನಾವಿರೋದು ಅಂತ ಡಿಸಿಎಂ DK Shivakumar ಹೇಳಿದ್ದಾರೆ.